ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಹಗಜ ಆನನ ಪದ್ಮಾರ್ಗೋ ಗಜಾನನವಗರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಯೇ. ಗುರುಬ್ರಹ್ಮಂ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಏ ಏ ನಮತಾ ಕಾಮಧೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಗುರು ಶುಕ್ರ ಶನಿಭ್ರಶ್ಯ ರಾಘವೇ ಕೇತುವೇ ನಮಃ. ಶ್ರೀ ರಘುಕುಲಾಂಬುಧಿಚಂದ್ರಂ ರಾಜೀವಲೋಚನಂ ರಮಣೀಯ ಗಾತ್ರಂ ಚಾರುತರ ಚರಿತ್ರಂ ಚತುರಾನನ ವಿಲಂಬಾನುವಂಶ ವಿರಾಜಿತಂ ಶ್ರೀರಾಮಚಂದ್ರ ನಮಸ್ತೆ. ನಮಸ್ತೆ ನಮಃ. ಸೃಷ್ಟಿಯ ಉದರದಿ ಧರಿಸಿಗ ಬೆನಕ ನಮ್ಮನು ಕಾಯೋ ವಿನಾಯಕ. ಸೃಷ್ಟಿಯ ಉದರದಿ ಧರಿಸಿಗ ಬೆನಕ ನಮ್ಮನು ಕಾಯೋ ವಿನಾಯಕ.
ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ, ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ. ನಿನಗಿಂತ ಮಿಗಿಲಾದ ದೈವವ ಕಾಣೆ, ನಿನಗಿಂತ ಮಿಗಿಲಾದ ದೈವವ ಕಾಣೆ. ಮನಸಾರ ನಾನಿನ್ನ ನುತಿಸುವೆನಯ್ಯ. ಗಣಪ. ಮನಸಾರ ನಾನಿನ್ನ ನುತಿಸುವೆನಯ್ಯ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ತುಚ್ಚಿಯ ಉದರದಿ ಜನಿಸಿದ ಗಣಪ, ನಮ್ಮನು ಕಾಯೋ ವಿನಾಯಕ. ಗರಿಕೆ ಪತ್ರೆ ಇದು ನಿನಗೆ ಸಮರ್ಪಣೆ, ಗರಿಕೆ ಪತ್ರೆ ಇದು ನಿನಗೆ ಸಮರ್ಪಣೆ. ನಿನಗಿಂತ ಮಿಗಿಲಾದ ದೈವವ ಕಾಣೆ, ನಿನಗಿಂತ ಮಿಗಿಲಾದ ದೈವವ ಕಾಣೆ. ಓಂಕಾರ ನಾದಮಯ ವಿಶ್ವರೂಪ, ಓಂಕಾರ ನಾದಮಯ ವಿಶ್ವರೂಪ. ನಮಿಸುವೆ ಗಣಪನೆ ಜಯವನು ಕರುಣಿಸೋ, ನಮಿಸುವೆ ಗಣಪನೆ ಜಯವನು ಕರುಣಿಸೋ, ನಮಿಸುವೆ ಗಣಪನೆ ಜಯವನು ಕರುಣಿಸೋ. ಸೃಷ್ಟಿಯ ಉದರದಿ ಧರಿಸಿದ ಜನಕ ನಮ್ಮನು ಕಾಯೋ ವಿನಾಯಕ, ವಿನಾಯಕ, ವಿನಾಯಕ. ಶ್ರೀಮದ್ರಮಾರಮಣ ಗೋವಿಂದ, ಆಂಜನೇಯವರದ ಗೋವಿಂದ, ಹರಿನಾಮ ಸಂಕೀರ್ತನ ಗೋವಿಂದ, ಜಯ ನಮ ಪಾರ್ವತೀ ಪತಯೇ ಹರ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹಿಳೆಯರಾತಕ್ಕಂಥವ್ರು ಹೇಳ್ತಾರೆ, ಕೃಷ್ಣ ಹೇ ಕೃಷ್ಣ ಮುಕುಂದ ಕೇಶವ ಅಚ್ಯುತ ಅನಂತ ಹೇ ಭಗವಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನು ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳು ಅಪ್ಪಣೆ ಮಾಡಿದ್ದಾರೆ. ಇಲ್ಲಿ ಹರಿಕಥೆ ಅಂತ ಒಂದು ವಿಚಾರ ಬಂದಾಗ ಈ ಪುಣ್ಯಭೂಮಿ, ಈ ಸ್ಥಳ ಸಾಮಾನ್ಯವಾದ್ದಲ್ಲ. ನಮಗೆ ಗುರುಗಳು ಆಗಿರ್ತಕ್ಕಂಥ ಮಹಾನುಭಾವರು ವಿದ್ವಾನು ಶ್ರೀಮಾನ್ ಮಹದೇವ ಶಾಸ್ತ್ರಿಗಳು ಇಲ್ಲಿ ಹುಟ್ಟಿ ಬೆಳೆದು ನಮಗೆಲ್ಲ ವಿದ್ಯಾದಾನ ಮಾಡಿದಂಥವರು, ನಮ್ಮ ವಿದ್ಯಾಗುರುಗಳು, ಮಹಾ ಸಂಗೀತಗಾರರು ಬೆಟ್ಟಪ್ಪನವರು, ಇವೆಲ್ಲ ಕೇಳೇ ಇದ್ದೀರಾ. ಅದಕ್ಕಿಂತಲೂ ಮುಂಚೆ ನಮ್ಮ ಗುರುಗಳು ಹೇಳ್ತಾ ಇದ್ರು ಸೀತಾರಾಮ ಶಾಸ್ತ್ರಿಗಳು ಅಂತ. ಅವ್ರ ನಾಮ ಇಟ್ಕೊಂಡು ಏನೋ ಹಿಂದಕ್ಕೆ ಬಿಟ್ಟರೆ ರಾಮನೇ ನಂಗೆ ಕಾಣ್ತಾ ಇದ್ರು. ಅಂತಹ ಪುಣ್ಯ ಬೀಡು ಇದು, ಸಾಮಾನ್ಯವಾದ್ದಲ್ಲ. ಇಂತಹ ಪುಣ್ಯಭೂಮಿಗೆ ನಾವೆಲ್ಲ ಇಲ್ಲಿಗೆ ಸೇರ್ಕೋಬೇಕಾದ್ರೆ ಕಾರಣಕರ್ತರಾಗ್ತಕ್ಕಂಥ ನಮ್ಮ ಗುರುಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಶ್ರೀಮಾನ್ ವೆಂಕಟೇಶ್ ಮಾಸ್ಟ್ರು ತಮ್ಮ ತಾಯಿಯವರ ಈ ಪುಣ್ಯತಿಥಿಗೋಸ್ಕರ, ವೈಕುಂಠ ಸಮಾರಾಧನೆಗೋಸ್ಕರ ಈ ಜಗತ್ತಿನಲ್ಲಿ ಏನನ್ನು ಬೇಕಾದ್ರೂ ನಾವು ಕೊಂಡ್ಕೋಬಹುದಂತೆ. ಒಂದು ಕಡೆ ಶರಣರು ಹೇಳ್ತಾರೆ, ತಾಯಿಗೆ ಮಿಗಿಲಾದ ದೇವರಿಲ್ಲ, ಧರ್ಮಕ್ಕೆ ಮಿಗಿಲಾದ ಸಗನಿಲ್ಲ, ತಾಯಿಗೆ ಮಿಗಿಲಾದ ತಾಯಿಗೆ ಮಿಗಿಲಾದಂಥ ದೇವರಿಲ್ಲ, ಧರ್ಮಕ್ಕೆ ಮಿಗಿಲಾದಂಥ ಸಖನಿಲ್ಲ. ಅಂತಹ ತಾಯಿಯನ್ನು ಕಳೆದುಕೊಂಡಿರ್ತಕ್ಕಂಥ ನಾವೇನು ಹೇಳ್ತೀವಿ ಅಂದ್ರೆ ಪುಣ್ಯ ದಿವಸ ಅಂತ ಹೇಳ್ತೀವಿ, ಒಂದು ಶುಭ ದಿನ. ಸತ್ತವರು ನೀವು ಶುಭ ದಿನ ಅಂತೀರಿ, ಬದುಕಿರೋರ್ಗೂ ಶುಭ ದಿನ ಅಂತೀರಿ, ಯಾವ್ದಾರ ಒಂದು ಒಳ್ಳೆ ಕಾರ್ಯಕ್ಕೂ ಶುಭ ದಿನ ಅಂತೀರಿ. ಏಕೆಂದರೆ ಈ ಮಾತಿನಲ್ಲಿ ಬಹಳ ಅರ್ಥ ಇದೆ. ನಾಳೆ ಬರುವುದು ಗೊತ್ತಿಲ್ಲದ ದಿನ. ನಾಳೆ ಬರೋದು ಯಾರಿರ್ತಾರೋ, ಯಾರು ಹೋಗ್ತಾರೋ, ಯಾರು ಎಲ್ಲಿಗೆ ಹೋಗ್ತಾರೋ ಯಾರಿಗೂ ಅರಿವಿಲ್ಲ.
ಗೊತ್ತಿಲ್ಲ ದಿನ.
ಮನುಷ್ಯ ಹೀಗೆ ಇರ್ತಾನೆ ಅಂತ ಯಾರು ಹೇಳೋಕ್ಕಾಗಲ್ಲ.
ಎಲ್ಲೋಯ್ತಾರೋ ಎಲ್ಲಿ ಬರ್ತಾರೋ ಯಾರೂ ಗೊತ್ತಿಲ್ಲ.
ನಾಳೆ ಬರೋದು ಗೊತ್ತಿಲ್ಲದ ದಿನ.
ಅದು.
ನೆನ್ನೆಯ ದಿನ ಕಳೆದು ಹೋದ ದಿನ ನಮ್ಮ ಪಾಲ್ಗೆ ಬರೋದಿಲ್ಲ. ನಿನ್ನೆ ದಿವಸ ಮತ್ತೆ ನಮಗೆ ಸಿಗೋದಿಲ್ಲ, ಅದು ಮುಗಿದೋಯ್ತು. ಅದಕ್ಕೆ ನಾವಿರುವುದೇ ಶುಭ ದಿನ. ಆ ತಾಯಿಯವರು ತೀರ್ಕೊಂಡಿರ್ತಕ್ಕಂಥ ಒಂದು ದುಃಖದ ಸನ್ನಿವೇಶ ಒಂದು ಕಡೆ ಆದರೂ ಕೂಡ ಸತ್ತವರಿಗಳಲೇಕೆ ಹೆತ್ತವರು ಪೆತ್ತವರು ಎಲ್ಲ ಸತ್ತುತ್ತಾ ಆಗುವರು. ಪ್ರಪಂಚದಲ್ಲಿ ಯಾರು ಶಾಶ್ವತವಾಗಿ ನಿಲ್ಲಂಗಿಲ್ಲ. ತಾಯಿ ಗರ್ಭದಿಂದ ನಾವು ಯಾವತ್ತು ಈಚೆಗೆ ಬಂದ್ಬಿಟ್ವೋ ಭಗವಂತ ಆಗಲೇ ಆ ಸಾವು ಅಂತಕ್ಕಂಥದ್ದನ್ನ ನಮ್ಮ ಬೆನ್ನಿಂದ ಕಳಿಸ್ಬಿಟ್ಟಿದ್ದಾನೆ. ಯಾವಾಗ, ಯಾವ ಗಳಿಗೆಯಲ್ಲಿ, ಯಾವ ವೇಳೆಯಲ್ಲಿ, ಯಾವ ಸನ್ನಿವೇಶದಲ್ಲಿ ಆ ಸಾವು ಅಂತಕ್ಕಂಥದ್ದು ನಮ್ಮನ್ನು ಆಕ್ರಮಣ ಮಾಡುತ್ತೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ಅದರಂತೆ ಶ್ರೀಮತಿ ಗೌರಮ್ಮನವ್ರು ತಾನೆ ಈ ಊರಿನಲ್ಲಿ ಬಾಳಿ ಬದುಕಿ ಮಕ್ಕಳನ್ನು ಪಡೆದು ಮೊಮ್ಮಕ್ಕಳನ್ನು ಕಂಡು ಸೊಸೆಂದಿರನ್ನು ಕಂಡು ಹಲವಾರು ಬಂಧು ಬಳಗ ಅಪಾರವಾದ ಒಂದು ನಂಟನ್ನು ಸಂಪಾದನೆ ಮಾಡಿ ತಮ್ಮ ಆಯುಷ್ಯನ್ನು ಮುಗಿಸಿ ಆ ಶಿವನ ಪಾದ ಸೇರಿಕೊಂಡಿದ್ದಾರೆ. ಅವನ ಆಟ ಇದೆಲ್ಲ. ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಕೆಲವರು ಮಾತ್ರ ಗೊತ್ತಂತೆ, ಎಲ್ಲರಿಗೂ ಗೊತ್ತಿಲ್ಲ ಇದು. ಯಾರಿಗೆ? ಕೆಲವು ಶರಣರಿಗೆ ಮಾತ್ರ ಗೊತ್ತವನ ಆಟ. ಯಾರಾಟ? ಆ ಶಿವನ ಆಟ. ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ತುಂಬ ಗುಂಡಯ್ಯನ ಮನೆಯ ಆ ಕುಂಬಾರ್ಗುಂಡಯ್ಯನ ಮನೆಯ ಮಡಕೆ ನಾದವ ಕೇಳಿ, ಕುಂಬಾರ್ಗುಂಡಯ್ಯನ ಮನೆಯ ಮಡಕೆ ನಾದವ ಕೇಳಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ತಕತೈ ತಕತೈ ಎಂದು ಕುಣಿದ ಶಿವನೇ ನಿನ್ನಾಟ ಬಲ್ಲವರ್ಯಾರ. ಮಾದಿಗರ ಅರಳಯ್ಯನ ಮನೆಯ ಮಾದಿಗರ ಅರಳಯ್ಯನ ಮನೆಯ ಪಾದಾರಕ್ಷೆಯ ನೋಡಿ, ಮಾದಿಗರ ಅರಳಯ್ಯನ ಮನೆ ಪಾದಾರಕ್ಷೆಯ ನೋಡಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ತಗತೈ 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 ಎಂದು ಕುಣಿದ ಶಿವನೇ ನಿನ್ನಾಟ ಬಲ್ಲವರ್ಯಾರ. ಒಲೆಯರವನ್ನಯ್ಯನ ಮನೆಯ ಆ ಒಲೆಯರವನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಒಲೆಯರ ಹೊನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ತಕತೈ ತಕತೈ ಎಂದು ಕುಣಿದ ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ. ಕುರುಬರ ವೀರಪ್ಪನ ಮನೆಯ ಆ ಕುರುಬರ ಬೀರಪ್ಪನ ಮನೆಯ ಕಂಬಳಿ ಗದ್ದುಗೆಯೇರಿ, ಕುರುಬರ ಬೀರಪ್ಪನ ಮನೆಯ ಕಂಬಳಿ ಗದ್ದುಗೆಯೇರಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ಶಿವನೋ ಕೈಲಾಸದಲ್ಲಿ ಹರನೋ ಕೈಲಾಸದಲ್ಲಿ, ತಗತೈ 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 ಎಂದು ಕುಣಿದ ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ ಯಾರ್ಯಾರೋ. ಎಲ್ಲವೂ ಕೂಡ ಅವನ ಆಟ. ಅಂತಹ ಪರಮಾತ್ಮನ ಸನ್ನಿಧಿಯನ್ನು ಯಾವ ನಮ್ಮ ಶ್ರೀಮತಿ ಗೌರಮ್ಮನವರು ಸೇರಿಕೊಂಡಿದ್ದಾರೆ. ಕೈಲಾಸದಲ್ಲಿ ಪರಮಾತ್ಮ ಆ ಶಿವ ತನ್ನೊಳಗೆ ಅವರನ್ನು ಐಕ್ಯ ಮಾಡಿಕೊಳ್ಳಿ ಅಂತ ಹೇಳಿ ಅವರ ಮಕ್ಕಳಾಗಿರ್ತಕ್ಕಂಥ ಉಪಾಧ್ಯಾಯರು ಆಗಿರ್ತಕ್ಕಂಥ ನಮ್ಮ ಶ್ರೀಮಾನ್ ವೆಂಕಟೇಶ್ರವರು, ತಮ್ಮನವರ ಹೆಸರು ಬಸವರಾಜ್ರವರು,
ಹೆಣ್ಮಕ್ಳು
ಲಕ್ಷ್ಮೀ ದೇವಮ್ಮ.
ಒಬ್ಬರೇ ಮಗಳು ಲಕ್ಷ್ಮೀದೇವಮ್ಮನವರು. ಏಕೆಂದರೆ
ಶಿವಣ್ಣ ಅಳಿಯ.
ಅಳಿದೇವರು ಶಿವಣ್ಣನವರು, ಬಂಧು ಬಾಂಧವರು.
ಸೊಸೆಯರು ನಿನ್ನ ಹೆಸರೇನವ?
ಸೊಸೆಯವರು
ಪಾರ್ವತಮ್ಮನವರು, ಮಮತಾರವರು. ಏಕೆಂದರೆ
ಅಲ್ಲಿದ್ದಾರೆ.